ನರೇಂದ್ರ ಮೋದಿ ಅವರು 11 ವರ್ಷ ಆಡಳಿತ ಮಾಡೋರೆ, ಏನ್ ಅನ್ಸುತ್ತೆ ಸರ್ ನಿಮ್ಗೆ ರೈತರಾಗಿ?
ಒಳ್ಳೆ ಕೆಲಸ ಮಾಡೋರೆ ಅನ್ನೋದು, ಒಳ್ಳೆ ಕೆಲಸ ಮಾಡೋರೆ ಅವರು ಅಂತ ಅನ್ನಿಸ್ತದೆ. ನಮ್ಮ ದೇಶದ ರಕ್ಷಣೆಗೆ ಅಂತರ್ ಬೇಕು.
ಹ್ಮ್.
ಇನ್ನೂ ಒಂದ್ಸಾರಿ ಆದರೆ ಅವರೇ ಒಳ್ಳೇದು.
ಈಗ ರೈತರಿಗೆ ಅಂತ ಏನ್ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್?
ರೈತರ ಬಗ್ಗೆ ಮಾಡಲಿಲ್ಲ ಅಂದ್ರೆ ಮಾಡಿರುವಷ್ಟಕ್ಕೆ ಅನುಕೂಲ ಮಾಡ್ತಾರೆ. ನಮ್ಮ ದೇಶದ ಬಗ್ಗೆ ಅಭಿಪ್ರಾಯ ಅದೇ, ಕಾಳಜಿ ಅದೇ, ಮಾಡ್ತಾವ್ರೆ. ದೇಶ ಭದ್ರತೆಗೆ ಅಂತರಿದ್ರೆ ಅನುಕೂಲ ಆಯ್ತದೆ.
ಈಗ 11 ವರ್ಷ ಅಂದ್ರೆ ಮೂರನೇ ಟರ್ಮು ಇವ್ರದ್ದು.
ಇನ್ನೂ ಒಂದು ಟರ್ಮ್ ಆಗಲಿ ಅನಿಸ್ತದೆ ನಮಗೆ. ಅಂಥವ್ರು ಇರ್ಬೇಕು ದೇಶದಲ್ಲಿ. ದೇಶ ಎಲ್ಲಾನು ಕೊಳ್ಳೆ ಹೊಡ್ಕೊ ಹೋಗೋರು ಒಂದೇ ಟರ್ಮ್ ಇದ್ರು ತೀರ್ಸ್ಬಿಡ್ತಾರೆ. ಇಂಥವ್ರು ಇನ್ನೂ ಒಂದು ಟರ್ಮ್ ಇದ್ರು ಎಲ್ಗೂ ಹೊಡ್ಕೊ ಹೋಯ್ಕಿಲ್ವಲ್ಲ. ದೇಶ ದೇಶ ಇರ್ತದೆ, ಭದ್ರತೆ ಇರ್ತದೆ.
ಭ್ರಷ್ಟಾಚಾರ ಕಡಿಮೆ ಆಗಿದೆಯಾ?
ಎಲ್ಲ ಅವರಿಂದ ಅವ್ರ ತಾವು ಕಡಿಮೆ ಆಗಿರ್ತದೆ. ಇಲ್ಲಿರೋರು ಅವರೆಲ್ಲ ಅವ್ರು ಇನ್ನೂ ಕಡಿಮೆ ಮಾಡಿಲ್ಲ.
ಹ್ಮ್
ಇವರು ರೂಢಿ ಆಗ್ಬಿಟ್ಟಾರೆ, ತಿಂದು ತಿಂದು ಅವ್ರು ಬಿಡ್ತಾ ಇಲ್ಲ.
ಹ್ಮ್
ಅವ್ರು ಹೇಳ್ದಂಗೆ ಕೇಳಿದ್ರೆ ಎಲ್ಲ ಕಡಿಮೆನೇ ಆಗೋಯ್ತದೆ. ಕೇಳಿಕ್ಕಿಲ್ವಲ್ಲ, ಅವ್ರ ಮುಂದೆ ಹ್ಞೂ ಅಂತಾರೆ, ಇವ್ರ ಹಿಂದೆ ಕದಿಯೋದು ಕದೀತಾ ಇರ್ತಾರೆ.
ಹ್ಮ್ ಹ್ಮ್
ಈ ಕದಿಯೋರು ಈ ಹಿಂದೆ ಏನ್ ಮಾಡಿದ್ರು ತಪ್ಸ್ಕೊಳಿಕ್ ಆಯ್ಕಿಲ್ಲ.
<laughs> ಹೌದು, ಯಾರು ಬಂದ್ರು ಕಷ್ಟನೇ ಅಂತೀರಾ?
ಯಾರು ಬಂದ್ರು ಕದಿಯೋದ್ರಲ್ಲೇ ನಿಸಿಂಕ್ರು ಇವರು ಕಳ್ಳರು.
<laughs> ಅವ್ರು
ನರೇಂದ್ರ ಮೋದಿಯವರು
ಯಾರು ಹೇಳಿದ್ರು ರಂಗೋಲೆ ಕೆಳಗೆ ನುಗ್ತಾರಲ್ಲ ಹಂಗೆ.
ಅವ್ರು ಚಾಪೆ ಕೆಳಗಡೆ ನುಗ್ಗಿದ್ರೆ ಇವ್ರು ರಂಗೋಲೆ ಕೆಳಗಡೆ ನುಗ್ತಾರೆ. <laughs>
ಈಗ ಇಲ್ಲೇ MLA ಹೇಳಿದ್ರೆ ಹ್ಞೂ ಅಂತಾರ.
ಹಾ
ಅವ್ರು ಹೋದ್ಮೇಲೆ ರೈತರು ಹೋದ್ರೆ ನಾಳೆಗ್ ಬರೋಗ್ರಿ ನಾಡಿದ್ ಬರೋಗ್ರಿ ಸುತ್ತಿ ಸುತ್ತಿ ಬೇಜಾರಾದಾಗ ಅವ್ರಿಗೆ ಏನ್ ಮಾಡೋದು, ಈ ನನ್ನ ಮಕ್ಳದ ಸುತ್ತ ಬದಲಿಗೆ ಕೊಟ್ಬಿಡೋದ ಆತಗೆ ಅಂದ್ಬಿಟ್ಟು ಕೊಟ್ಬಿಟ್ಟೆ ಮಾಡಿಸ್ಕೋಯ್ತಾರೆ. ಹಂಗೆ ಈ ಕೆಲಸನೇ ಇವರು ಕಳ್ಳರು.
<laughs> ಹಾ
ಅಫಿಷಿಯಲ್ ಅಷ್ಟು ಮನೆ ಹಾಳು ಕೆಲಸ ಮಾಡಿದ್ರೆ ದೇಶದಲ್ಲಿ ಇಲ್ಲ, ಇವರೇ ಕಳ್ಳರು.
ಹಾ
ಅದ್ರ ಜೊತೆಗೆ ರಾಜಕಾರಣಿಗಳು, ಅಫಿಷಿಯಲ್ಲು ದೇಶ ತೀರ್ಸೋರು. ಈ ಅತೀ ವಿದ್ಯಾವಂತರು ಅಂತಾರಲ್ಲ, ಅವರೇ ದೇಶ ಹಾಳು ಮಾಡೋರು.
ಹಾ ಹಾ ಹಾ
ಈ ಗೊತ್ತಿಲ್ಲದೇನೆ ಇರೋರು ದೇಶದ ಬಗ್ಗೆ ಏನು ಗೊತ್ತಿಲ್ಲ ಅವ್ರಿಗೆ, ಸುಮ್ಮನೆ ಗೇಯ್ತಾರೆ, ಅನ್ನ ಉಣ್ತಾರೆ ಅಷ್ಟೇ.
ಸರಿಯಾದ ಮಾತು. ಹಾ ಹಾ
ಈ ಅತಿಯಾಗಿ ತಿಳ್ಕೊಂಡಿರೋರು ಏನಾರು ಮಾಡಿ ನಮ್ಮ ದೇಶನೇ ಹಾಳು ಮಾಡ್ಬಿಡ್ತಾರೆ ಬಿಟ್ರೆ.
ಹಾ ಹಾ ಈ ಎಜುಕೇಶನ್ ಇಂದ ಹಾಳಾಗ್ತಾ ಇದೆ ಅಂತೀರಾ?
ಎಜುಕೇಶನ್ ಜಾಸ್ತಿ ಅನುಭವ ಅದೆಲ್ಲ ಅವರೇ ತೀರ್ಸ್ಬಿಡ್ತಾರೆ.
ಹಾ ಹ್ಮ್ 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 ಅವಿದ್ಯಾವಂತರಿಗಿಂತ ಪಾಪ ಅವಿದ್ಯಾವಂತರು.
ವಿದ್ಯಾವಂತರು ಏನು ಗೊತ್ತಿಲ್ವಲ್ಲ, ಹೊಲ ಉಳ್ತಾರೆ, ಅನ್ನ ಉಣ್ತಾರೆ.
ಹಾ ಹಾ ಹಾ
ಆ ವಿದ್ಯಾವಂತರಿಗೆಲ್ಲ ಬೆಳೆದು ಅನ್ನ ಕೊಡ್ತಾರೆ. ಇವ್ರು ಉಣ್ಕೊಂಡ್ ಕುತ್ಕೊಂಡಿರೋರು ಎಲ್ಲೋ ಕುತ್ಕೊಂಡು ಒಂದು ಸೈನ್ ಹಾಕಿದ್ರೆ ಡಮ್ ಅನ್ನಿಸ್ಬಿಡ್ತಾರೆ ಒಂದೇ ಸಾರಿ ದೇಶ.
ಹ್ಮ್ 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 ಈಗ ಅವರೇ ಮುಂದುವರಿಲಿ ಅಂತ ನಿಮ್ಮ.
ಈಗ ಇರೋರು ಅವರೇ ಮುಂದುವರೆದ್ರೆ ಇನ್ನೂ ಒಳ್ಳೇದು ಅಂತ ಅನಿಸ್ತದೆ.
ಹ್ಮ್. ಬೇರೆ ಯಾರು
ಅವ್ರು ಬಿಟ್ರೆ ಇನ್ಯಾರ ಅವರೆಲ್ಲ ಇನ್ನು ಯಾರು ಇರ್ಲಿ, ಇವ್ರು ಬಂದ್ರು ಆಯ್ತದೆ.
ಅವ್ರು ಬಿಟ್ರೆ ಬೇರೆ ಯಾರು ಸಮರ್ಥರಿಲ್ವಾ ಸರ್? ಹ್ಮ್
ಯೋಗಿ ಆದಿತ್ಯನಾಥ್ ಅಂತಾರೆ ಬಂದ್ರೆ, ಇವ್ರಿಲ್ಲ ಅಂದಾಗ ಅವ್ರು ಬಂದ್ರೆ ನಡೀತದೆ.
ಹ್ಮ್ ರಾಹುಲ್ ಗಾಂಧಿ ಅವರು?
ರಾಹುಲ್ ಗಾಂಧಿ ಕೊಟ್ಬಿಟ್ಟು ಏನ್ ಮಾಡಿರಪ್ಪ, ಪ್ರಯೋಜನ ಇಲ್ಲದೆ ಇರೋದು, ಕೊಡಬಾರ್ದು.
ಹ
ದೇಶದ ಭದ್ರತೆಗೆ ಅವ್ರು ಕೊಟ್ರೆ ದೇಶ ಸರಿ ಆಯ್ಕಿಲ್ಲ.
ಹೌದು. ಹ್ಮ್ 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 ಹ್ಮ್
ಹಿಂಗೆಲ್ಲ ಮಾಡ್ತಾರಲ್ಲ ಸಾಬ್ರುಗಳು.
ಎಲ್ಲ ಅಂತ ಹೋಗ್ತಾ ಹೋಗಿ ಆ ಜಾತಿ ಈ ಜಾತಿ ಅಂತ ಮಾಡಿ ದೇಶನೇ ಹಾಳಾಗೋಯ್ತದೆ.
ಹ್ಮ್
ಅಂತವ್ರಿಗೆ ಈಗ ಅಧಿಕಾರ ಕೊಡಬಾರ್ದು.
ಹ್ಮ್.
ಏನೋ MP ಆಗವನೆ ಸುಮ್ಮನೆ ಕೂತಿರ್ಬೇಕು ಅಷ್ಟೇ. ಅವರೆಲ್ಲ ದೇಶನೇ ಅವ್ರ ಕೈ ಕೊಟ್ಬಿಟ್ರೆ ದೇಶ ಹೋಗ್ಬಿಡ್ತದೆ.
ಡೆವಲಪ್ಮೆಂಟ್ ಆಗಿದೆ ಈಗ. ಈಗ ಆಗ್ತಾ ಇರೋ ಡೆವಲಪ್ಮೆಂಟ್ ಈಗ ಬೇರೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಅಂತಂದ್ರೆ ಇನ್ಯಾರು ಆ ಥರ ಡೆವಲಪ್ಮೆಂಟ್ ಮಾಡಕ್ ಆಗಲ್ವಾ?
ಇನ್ಯಾರು ನಮಗೆ ಗೊತ್ತಿರುವಂಗೆ ಇನ್ಯಾರು ಆ ಥರ ಡೆವಲಪ್ಮೆಂಟ್ ಮಾಡೋದು ಯಾರು ಇಲ್ಲ.
ಮತ್ತೆ ಈಗ ಮೋದಿ ಅವರು GST ಕಡಿಮೆ ಮಾಡ್ತಾವ್ರೆ.
ಕಡಿಮೆ ಮಾಡೋರಲ್ಲ, ನಿನ್ನೆ ಮೊನ್ನೆಯಿಂದನೇ ಕಡಿಮೆ ಆಗ್ಬಿಟ್ಟೈತೆ.
ಕಡಿಮೆ ಆಗಿದೆ.
ಒಳ್ಳೆ ಕೆಲಸ ಅದು.
ಹಾ.
ಇವ್ರು ಅಲ್ಲೇ ಬಾಯಿ ಬಡ್ಕತ್ತವ್ರೆ, ಏನೋ 15,000 ಕೋಟಿ ನಮ್ಗೆ ಲಾಸ್ ಆಗ್ಬಿಟ್ಟದೆ, ಕೇಂದ್ರ ಸರ್ಕಾರದವ್ರು ಕಟ್ಕೊಡ್ಲಿ ಅಂತಾರೆ. ಅವರು ಇವರು ಕಟ್ಕೊಡ್ಬೇಕಂತ. 15,000 ಕೋಟಿ ಲಾಸ್ ಆಗ್ಬಿಟ್ಟದೆ.
<laughs>
ಯಾಕೆ ಲಾಸ್ ಆದದು ಕಡಿಮೆ ಆಗಿರೋದ್ರಲ್ಲಿ? ಈಗೆಲ್ಲ ನಾವು ತಗೋತಿದ್ದೋ ಅಂದರೂ GST ಬೀಳ್ತಿತ್ತು.
ಹೌದು ಹೌದು.
ಅದೆಲ್ಲ ಕಡಿಮೆ ಆದಮೇಲೆ ನಮಗೂ ನಾಲ್ಕಾಣಿ 1 ರೂಪಾಯಿ ಒಂದು ದಿವಸಕ್ಕೆ ವರ್ಕೌಟ್ ಆದಂಗಲ್ವ ಅದು.
ಹ್ಮ್ ಹ್ಮ್ ಹ್ಮ್
ನಾವೇನು ತಗೊಂಡ್ರು ನಮಗೂ GST ಬೀಳ್ತಿತ್ತು.
ಹ್ಮ್ ಹ್ಮ್
ನಾವೇನೋ ಒಂದು ಪದಾರ್ಥ ತಗೊಂಡಾಗ ನಮ್ಗೆ ನಾಲ್ಕಾಣಿ ಕಮ್ಮಿ ಆದ್ರೂ ಒಂದು ದಿವಸಕ್ಕೆ ನಾಲ್ಕಾಣಿ ಉಳ್ಕೊಂಡಂಗೆ ಆಯ್ತಲ್ಲ.
ಹ್ಮ್
ಇವ್ರು ಕೇಳೋದು ನಮ್ಗೆ 15,000 ಕೋಟಿ ಕಡಿಮೆ ಆಯಿತು ಈಗ ಆದಾಯ, ಅದ ಕೇಂದ್ರ ಸರ್ಕಾರದವ್ರು ಕಟ್ಕೊಡ್ಲಿ ಅಂತ ರಾಮಲಿಂಗಾರೆಡ್ಡಿಯವ್ರು ರಾತ್ರಿ ಹೇಳ್ತಾರೆ.
ಹ್ಮ್. ಅಮೆರಿಕದಲ್ಲಿ ಈಗ ಟ್ರಂಪ್ ಟ್ಯಾಕ್ಸ್ ಹಾಕಕ್ ಶುರು ಮಾಡ್ಬಿಟ್ಟಿದ್ದಾರೆ ಇಂಡಿಯಾದ ಮೇಲೆ.
ಅವನಿಗೆ ಕೇರ್ಗೆಲ್ಲ ಮಾಡ್ಕಂದ ಅವನ ತಲೆ ಮೇಲೆ ಅವನೇ ಕಲ್ಲು ಹಾಕಂದಂಗೆ ಮಾಡ್ಕಂದ.
ಮೋದಿ ಅವರು ಚೀನಾ ಜೊತೆ ಹೋಗ್ತಾ ಇದಾರೆ, ಜನ ಶತ್ರುಗಳ ಜೊತೆ ಹೋಗ್ತಾ ಇದಾರೆ ಅಂತಂತಾರೆ.
ಹೋಗ್ಲಿ, ಅವ್ರಿಗೆ ಬುದ್ಧಿ ಕಲ್ಸ್ಬೇಕು ಅಂತ. ಈಗ ಶತ್ರುಗಳ ಜೊತೆ ಹೋಯ್ತಾವ್ರೆ ಅಂತ ಅಂದಾಗ ಮಿತ್ರ ಶತ್ರು ಆದ್ಮೇಲೆ ಶತ್ರುನ ಮಿತ್ರನ್ ಮಾಡ್ಕೋಬೇಕು ಅಂತಾರಲ್ಲ, ಅದಕ್ಕೆ ಅವನಿಗೆ ಬುದ್ಧಿ ಕಲ್ಸ್ಬೇಕು ಅಂದ್ರೆ ಇಲ್ಲಿಗೆ ಹೋಗ್ಬೇಕು.
ಯಾಕೆ?
ಇಲ್ಲಿ ಅವ್ನು ಹೇಳ್ದಂಗೆ ಕೇಳ್ಬೇಕು ಅಂದ್ರೆ ನಮ್ಮ ದೇಶದ ದುಡ್ಡೆಲ್ಲ ಅಂತ ಹೋಗಿ ಅವನಿಗೆ ಕೊಡಿಕ ಅದಾದ.
ಈಗ ಕರ್ನಾಟಕದಲ್ಲಿ EVM ತೆಗೆದು ಈ ಸ್ಥಳೀಯ ಚುನಾವಣೆಗಳಿಗೆ ಬ್ಯಾಲೆಟ್ ಪೇಪರ್ನ ಯೂಸ್ ಮಾಡ್ತಾವ್ರೆ, ಏನ್ ಅನ್ಸುತ್ತೆ ನಿಮ್ಗೆ? ಇದು ಸರಿನಾ ಅಥವಾ?
ಬ್ಯಾಲೆಟ್ ಪೇಪರ್ ಮಾಡೋದು ಸರಿ, ಆದರೆ EVM ಮಾಡಿದವರು ಅವರೇ ಸರ್ಕಾರದಾರ.
ಹಾ.
ಅದನ್ನ ಬಂಡವಾಳ ಹಾಕಿ ಮಾಡಿಸ್ತಾರೆ ಒಂದ್ಸಾರಿ. ಇವ್ರಿಗಿದ್ದಾಗ EVM ಸರಿ ಇಲ್ಲ ಉಪಯೋಗಿಸ್ಕೊಬಿಟ್ಟವ್ರೆ ಅಂತ ಅವ್ರ ಮೇಲೆ ದೂರ್ತಾರೆ. ಅವ್ರು ಗೆದ್ದಾಗ ಇವರು ಸರಿಯಾಗಿ ಮಾಡಿಲ್ಲ ಅಂತಾರೆ. ಎಲ್ಲ ಹಂಗಾರೆ ಒಂದೊಂದಕ್ಕೆ ಒತ್ತಿಸ್ಕೊಬಿಡಿಕಾದ ಬಟನ್ನ,
ಹ್ಮ್ ಹ್ಮ್ ಹ್ಮ್.
ಯಾರು ಮಾಡಿಕ್ಕಿಲ್ಲ ಅಲ್ವಾ?
ಹೌದು.
ಆದ್ರೆ ಇವ್ರ ಸರ್ಕಾರ ಇದ್ದಾಗ ಇವ್ರ ಸರ್ಕಾರ ಇದ್ದೇ ಪೂರ್ತಿ ಅವ್ರಿಗೆ ಗೆದ್ಬಿಟ್ರೆ ಇದು ಮೋಸ ಆಗ್ಬಿಟ್ಟದೆ ಮೋಸ ಆಗ್ಬಿಟ್ಟದೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಸುಳ್ಳು. ಸುಮ್ಮನೆ ಕಟ್ಕತೆ ಕಟ್ಟಿಕೆ. ಯಾರು ಹಂಗಾದ್ರೆ ಎಲ್ಲರೂ ಮಾಡ್ಕೊಂಡ್ ಮಾಡ್ಕೊಂಡ್ ಸರ್ಕಾರ ಇರೋದೇ ಒತ್ತಿಸ್ಕೊಂಡು ಹೊಂಟೋಗ್ಬೋದಾಯ್ತು.
<laughs> ಹಾ
ಅವೆಲ್ಲ ಕಟ್ಕತೆ ಕಟ್ತಾರ. ಇಲ್ಲ ಪೇಪರ್ ಮಾಡಿದ್ರೆ ಯಾರು ಕಟ್ಕತೆ ಕಟ್ಟಂಗೆ ಇಲ್ಲ, ಸುಮ್ಮನೆ ಹೊಡೆದ್ಬಿಟ್ಟು ಹೋಯ್ತಾರೆ.
ಹಾ ಹಾ ಹಾ. ಅಂದ್ರೆ ಎಣಿಕೆ ಮಾಡೋದು ತುಂಬಾ ಲೇಟ್ ಆಗುತ್ತೆ.
ಇದಕ್ಕಾದ್ರೆ ಎಣಿಕೆ ಮಾಡೋದು ಲೇಟ್ ಆಯ್ತು, ಸಿಕ್ಕಾಬಿಟ್ಟು ಎರಡೆರಡು ದಿವಸ ಆಗೋಯ್ತವೆ.
ಹಾ.
ಒಂದೊಂದು MP ಕ್ಷೇತ್ರ ಎಣಿಕೆ ಮಾಡ್ಬೇಕು ಅಂದ್ರೆ ಎರಡೆರಡು ದಿವಸ ತಗೋತವೆ.
ಹ್ಮ್.
ಒಂದೊಂದು MLAನೇ ಬೆಳಗ್ಗೆ ಕೈ ಕಾಯ್ಕಿಲ್ಲ.
ಕ್ಯಾಂಡಿಡೇಟ್ಸೇ ಕಾಯಿನಾರು ಅನ್ಸುತ್ತೆ ಅಷ್ಟಿನ ಗಂಟೆ.
ಅವಾಗ ಕ್ಯಾಂಡಿಡೇಟ್ ಕೈಯಾದ್ರ ಜೊತೆಗೆ ಜನನೂ ಅವ್ರವ್ರ ಬೆಂಬಲಿಗರು ಕೈಯಾದ್ರಲ್ಲಿ ಭಾರಿ ಸಿಕ್ಕಾಬಿಟ್ಟೆ ಹಿಂಸೆ ತಗೊಬಿಡ್ತಾರೆ.
<laughs>
ಆ ಥರ ಟೆನ್ಷನಲ್ಲಿ ಇರ್ತಾರೆ.
ಹೌದೌದು. ಹ್ಮ್.
ಇದಾದ್ರೆ ಒಂದೊಂದೇ ದಿವಸಕ್ಕೆ 2 ಗಂಟೆ ಟೈಮ್ 3 ಗಂಟೆ ಟೈಮ್ಗೆ ಅಲ್ಲೇ ಲೆಕ್ಕ ಬಂದು ಹೇಳೇ ಬಿಡ್ತಾರೆ.
ಹೌದೌದು.
EVM ಮಾಡಿರೋದೇ ಸರಿ ಅದು.
ಎಲೆಕ್ಟ್ರಾನಿಕ್ ಡಿವೈಸ್ ಇರಬೇಕು ಹಂಗಾದ್ರೆ, EVM ಇದ್ರೆ ಒಳ್ಳೇದು ಅಂತ.
ಇದ್ರೆ ಏನು ತೊಂದರೆ ಇಲ್ಲ, ಮಾಡ್ಬೋದು, ಒಳ್ಳೆ ಕೆಲಸ.
ಹಾ ಹಾ.